ಮಿನಿಮಮ್ ಒಂದ್ ನೂರರಿಂದ ಐನೂರು ಮನೆ ಇರುವಂತ ಒಂದು ಹಳ್ಳಿನಾದ್ರೂ ನೀವು ಆ ಮಿಷಿನ್ ಹಾಕಿ ಎಲ್ಲ ಹಾಕಿ ಏನ್ ಮಾಡ್ಬೇಡಿ.
ಹಾ ಹಾ ಹಾ
ನಾನು ಇಂಥದ್ದೊಂದು ಮಿಷಿನ್ ಹಾಕ್ಬೇಕು ಅನ್ಕೊಂಡಿದ್ದೀನಿ, ನಿಮ್ಮ ಮನೆಯಲ್ಲಿರೋ ಕುಸುಬೆ ಕೊಡಿ, ನಿಮ್ಮ ಮನೆಯಲ್ಲಿರೋ ಎಳ್ಳು ಕೊಡಿ, ನಿಮ್ಮ ಮನೆಯಲ್ಲಿರೋ ಕಡಲೆ ಬೀಜ ಕೊಡಿ, ನೀವು ಬೆಳೆದಿರೋ ಸೂರ್ಯಕಾಂತಿ ಕೊಡಿ, ನಾನು ಎಣ್ಣೆ ಮಾಡಿ ಕೊಡ್ತೀನಿ, ಎಣ್ಣೆಗೆ ದುಡ್ಡು ಕೊಡ್ಬೇಡಿ.
ಹಾ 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 ಹಾ
ಅರಿಯೋದಿಕ್ಕೆ ಮಿಷಿನ್ಗೆ ಕರೆಂಟ್ ಚಾರ್ಜ್ ಅಂತ ಕೆ ಜಿಗೆ ಒಂದು ಇಪ್ಪತ್ತು ರೂಪಾಯಿ ಕೊಡಿ.
ಹಾ
ಒಂದು ಐನೂರು ಮನೆ ಅಂತ ಇರೋದಾದ್ರೆ ಅಲ್ಲೇನೆ ನಿಮ್ಗೊಂದು ಒಂದೂವರೆ ಸಾವಿರ ಎರಡು ಸಾವಿರ ಲೀಟ್ರ್ ಮಾರೋ ಆಗುತ್ತೆ.
ಹಾ ಹಾ
ನೀವು ಅದನ್ನಿಲ್ಲ ಅಂದ್ರೂ ಮಾರ್ಕೊಡ್ಬೋದು. ಎಣ್ಣೆ ಮಾಡ್ಕೊಡೋದ್ರಿಂದ ಈಗ ಒಂದ್ ಲೀಟ್ರ್ ತೆಗಿಯಕ್ ಮೂರ್ ಕೆಜಿ ಬೇಕು ಅಂದ್ರೆ ಮುನ್ನೂರು ಲೀಟ್ರ್ ಮಾಡೋದಕ್ಕೆ ಒಂದ್ ಟನ್ ಬೇಕು,
ಹಾ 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 ಹ್ಮ್ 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 ಹ್ಮ್
ಒಂದ್ ಟನ್ ಬೇಕು. ಆ ತರ ಯೋಚನೆ ಮಾಡ್ಕೊಂಡು ನಿಧಾನವಾಗಿ ಅವ್ರಿಗೆ ಮನವರಿಕೆ ಮಾಡ್ಕೊಂಡು ಬಂದ್ರೆ ಅವರು ಬದಲಾಗ್ತಾರೆ, ನಿಮ್ ವ್ಯಾಪಾರನೂ ಆಗುತ್ತೆ.
ಹ್ಮ್ ಕುತೂಹಲಕ್ಕೊಂದು ಪ್ರಶ್ನೆ, ನಮ್ಮ ಯುವಕರಿಗೆ ಅದು ಒಂದು ಕಾನ್ಫಿಡೆಂಟ್ ಬರಲಿ ಅಂತ. ಎಷ್ಟು ನೀವು ಬಂಡವಾಳದಿಂದ ಶುರು ಮಾಡಿದ್ರಿ, ಈಗ ನಿಮ್ದು ಬಿಸ್ನೆಸ್ ವಹಿವಾಟು ಎಷ್ಟಿದೆ ಸರ್ ವರ್ಷಕ್ಕೆ?
ಸರ್, ಒಂದು ಅಂದಾಜಾಗಿ ಒಂದು ಎರಡು ಎರಡೂವರೆ ಕೋಟಿವರೆಗೂ ನಡೆಯುತ್ತೆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, Badukina Buttige ತಮಗೆ ಎಂದಿನಂತೆ ಆದರದ ಸ್ವಾಗತ. ನೀವು ಒಂದು ಒಂದೂವರೆ ವರ್ಷದಿಂದ ನೋಡಿರ್ತೀರಿ ನಿಸರ್ಗ ಅಂತ ಹೇಳ್ಬಿಟ್ಟು ಗಾಣದ ಎಣ್ಣೆ ಕತೆ ನೀವು ಕೇಳಿರ್ತೀರಿ. ಅಭೂತಪೂರ್ವ ಯಶಸ್ಸು ಕಂಡಂತ ವಿಡಿಯೋ ಅದು. ಸುಮಾರು ಜನ ನನಗೂ ಫೋನ್ ಮಾಡಿದ್ರಿ. ಅದರ ಮಾಲೀಕರಾದ ಶ್ರೀನಿವಾಸ್ ಪ್ರಸಾದ್ ಅವ್ರಿಗೆ ತಮ್ಮ ಅನಿಸಿಕೆಗಳನ್ನ ಹಂಚ್ಕೊಂಡಿದ್ರಿ, ಅನುಮಾನಗಳನ್ನ ಬಗೆಹರಿಸ್ಕೊಂಡಿದ್ರಿ. ಹಾಗಾಗಿ ಇನ್ನೂ ಒಂದ್ಸಲ ಅವ್ರನ್ನ ಯಾಕೆ ಮಾತಾಡ್ಸಕ್ ನಾನೇ ಬಂದಿದ್ದೀನಿ ಅಂತ ಹೇಳಿದ್ರಿ. ಇಲ್ಲಿ ಆ್ಯಕ್ಚುಲಿ ಮಾತಾಡ್ತಾರೆ ಇಲ್ಲ ಗೊತ್ತಿಲ್ಲ, ಅಷ್ಟು ಬ್ಯುಸಿ ಇದ್ದಾರೆ. ಒಂದೂವರೆ ವರ್ಷದ ಹಿಂದೆ ಕತೆ ಬೇರೆ, ಈಗಿಂದ ಬೇರೆ ತೋರಿಸ್ತೀನಿ. ಒಬ್ಬ ವ್ಯಾಪಾರ ಮಾಡೋರು ಯಾವ ಗುಣಗಳನ್ನ ಹೊಂದಿರಬೇಕು, ಹೇಗಿದ್ರೆ ಎಲ್ಲ ಅಭಿವೃದ್ಧಿ ಆಗಿದೆ, ಯಾಕಿಷ್ಟು ಉನ್ನತ ಮಟ್ಟಕ್ಕೆ ಬೆಳೆದಿದೆ ಅನ್ನೋದನ್ನ ನೀವು ಕೇಳಿಸ್ಕೋಬೇಕು. ಯಾಕಂದ್ರೆ ಇವತ್ತು ಹಳ್ಳಿ ಹಳ್ಳಿಗೂ ಮರದ ಗಾಣದ ಎಣ್ಣೆಗಳ ಸದ್ದು ಕೇಳ್ತಾ ಇದೆ, ಎಲ್ಲವೂ ಚೆನ್ನಾಗಿ ನಡೀತಾ ಇದೆ ಅಂತಂದ್ರೆ ಸುಮಾರು ಜನ ನಿರಾಸೆ ಹೊಂದಿದ್ದೀರಿ. ಸರ್, ಏನೋ ಆಸೆ ಇಟ್ಕೊಂಡು ಮಾಡಿದ್ವಿ, ನಡೀತಾ ಇಲ್ಲ, ಎಲ್ಲಿ ತಪ್ಪಾಗಿದೆ ಗೊತ್ತಾಗ್ತಾ ಇಲ್ಲ, ಆಮೇಲೆ ಮಾರ್ಕೆಟಿಂಗ್ ಮಾಡೋದು ಗೊತ್ತಾಗ್ತಿಲ್ಲ ಅಂತ ಹೇಳ್ತಾ ಇರ್ತೀರಿ. ಅದಕ್ಕೆಲ್ಲ ಉತ್ತರ ಇಲ್ಲಿ ನಿಮ್ಗೆ ಸಿಗ್ತಾ ಹೋಗುತ್ತೆ. ಕೊನೆವರೆಗೆ ವಿಡಿಯೋ ನೋಡಿ. ಮತ್ತು ಬೆಂಗಳೂರಿನ ರಾಜಾಜಿನಗರದ ಸಿಕ್ಸ್ತ್ ಬ್ಲಾಕ್ ಅಲ್ಲಿ ಇರುವಂತ ನಿಸರ್ಗ ಫುಡ್ ಅಂಡ್ ಬೆವರೇಜಸ್ ಅಂತ ಇದರ ವಿಳಾಸ ಇರುವಂತದ್ದು ಬೆಂಗಳೂರಲ್ಲಿ. ಬನ್ನಿ, ಈ ಕಥೆಯ ಅದ್ಭುತ ಸಾಧಕರು ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಬರೀ ಶ್ರೀನಿವಾಸ್ ಪ್ರಸಾದ್ ಅವರ ಇಲ್ಲಿ ಮರದ ಗಾಣದ ಎಣ್ಣೆಯ ಕತೆಗೆ ತಮಗೆ ಸ್ವಾಗತ ಗೆಳೆಯರೇ. ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ನಮಸ್ತೆ ಸರ್. ಆರಾಮ್ ಸರ್.
ಭೇಟಿಯಾಗಿ ಹೆಚ್ಚೆಚ್ಚು ಹೆಚ್ಚು ಕಡಿಮೆ ಎರಡು ವರ್ಷದ ಹತ್ತತ್ರ ಆಗ್ತಾ ಬಂತು.
ಹೌದು ಸರ್, ಹೌದು, ನಡೀತಾ ಇದೆ ಸರ್.
ಹೇಗಿದೆ ಸರ್? ಹಾ
ಭಗವಂತನ ಆಶೀರ್ವಾದ, ಕಸ್ಟಮರ್ ಸಪೋರ್ಟು, ವಿಶ್ವಾಸ, ಪ್ರೀತಿ ನಡೆಸ್ಕೊಂಡು ಬಂದಿದೆ, ಚೆನ್ನಾಗಿ ನಡೀತಿದೆ.
ಹಾ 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 ಚೆನ್ನಾಗಿ ನಡೀತಾ ಇದೆ ಸರ್. ನಾನು ಯಾಕೆ ಬಂದೆ ಈಗ ಅಂತಂದ್ರೆ, ಎಲ್ಲ ಕಡೆ ಎಣ್ಣೆಗಾಣ ಹಾಕ್ತಾರೆ, ಈಗಂತೂ ಪ್ರತಿ ಹಳ್ಳಿ ಹಳ್ಳಿಯಲ್ಲಿ ಶುರುವಾಗಿದೆ.
ಹ್ಮ್
ನನಗೆ ಒಂದು ಕುತೂಹಲ ಏನಿತ್ತು ಅಂತಂದ್ರೆ, ನಾನು ವಿಡಿಯೋ ಮಾಡಿದವ್ರ ಸಕ್ಸಸ್ ಸ್ಟೋರಿ ಹೇಗಿದೆ ಅಂತ ಕೇಳೋಣ ಅಂತ ಬಂದೆ.
ಓಕೆ,
ಹಾಗಾಗಿ ಇವತ್ತು ಸಕ್ಸಸ್ ಸ್ಟೋರಿ ಮಾತಾಡೋಣ ಬಗ್ಗೆ ಸರ್.
ಸರಿ ಸರ್, ಆಯಿತು ಸರ್. ನಾವು ಎರಡು ಎರಡೂವರೆ ವರ್ಷದ ಹಿಂದೆಗಡೆ ಸ್ಟಾರ್ಟ್ ಮಾಡಿದಾಗ ನಮಗೆ ದಿವಸಕ್ಕೆ ಐದು ಲೀಟ್ರು ಹತ್ತು ಲೀಟ್ರು ಮಾರೋದನ್ನು ದೊಡ್ಡದು ಅನ್ಸೋದು.
ಹ್ಮ್ ಹಾ
ಅದಾದ್ಮೇಲೆ ನಾವು ಈ ಮಾರ್ಕೆಟಿಂಗು, ಡಿಜಿಟಲ್ ಫಾರ್ಮು, ನೀವು ಒಂದ್ಸಲ ಬಂದು ನಮ್ಮ ಅಂಗಡಿನೆಲ್ಲ ತೋರಿಸಿ ಎಲ್ಲ ಇದು ಮಾಡಿಕೊಟ್ಟಿದ್ರಿ.
ಹಾ
ಅದಾದ್ಮೇಲೂ ವ್ಯಾಪಾರ ಇಂಪ್ರೂವ್ ಆಯಿತು, ಎಲ್ಲ ಆಯಿತು.
ಹಾ
ಕಸ್ಟಮರ್ಸ್ ವಿಶ್ವಾಸ ಪ್ರೀತಿ ಹೇಗಿದೆ ಅಂದರೆ ಕೆಲವೊಂದೊಂದ್ಸಲ ನಮಗೆ ಶಾರ್ಟೇಜ್ ಅನ್ಸುತ್ತೆ, ಕಸ್ಟಮರ್ಸಿಗೆ ಸಪ್ಲೈ ಮಾಡೋದಕ್ಕೆ ಶಾರ್ಟೇಜ್ ಅನ್ಸುತ್ತೆ.
ಹಾ ಓ
ಅಷ್ಟು ಪ್ರೊಡಕ್ಷನ್ ಬೇಕಾಗಿದೆ, ಅಷ್ಟು ನಡೀತಾ ಇದೆ ಇವಾಗ.
ಹೌದು.
ಈಗ ಬೆಳಿಗ್ಗೆ ಏಳು ಗಂಟೆಯಿಂದ ಆಲ್ಮೋಸ್ಟ್ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ರೆ ರಾತ್ರಿ ಒಂಬತ್ತು ಗಂಟೆವರೆಗೂ ಪ್ರೊಡಕ್ಷನ್ನು ಇದೆ, ಸೇಲ್ಸು ಇರುತ್ತೆ, ಆಲ್ ಓವರ್ ಇಂಡಿಯಾ ಸಪ್ಲೈಸ್ ಇದೆ ಇವಾಗ ನಮ್ದು.
ಹಾ ಹಾ ಹಾ
ಇವಾಗ ಜೊತೆಗೆ ನಮ್ದು ಇದೇ ಅಂತಲ್ಲ, ರಿಟೇಲೇ ಅಂತಲ್ಲ, ಹೋಲ್ಸೇಲ್ ಕೂಡ ನಮ್ಮ ಹತ್ರ ಬಂದು ತಗೊಂಡೋಗಿ ಅವ್ರದ್ದು ಮಾ ಇದ್ ಮಾಡ್ಕೊಂಡು ಮಾರೋರು ಇದ್ದಾರೆ
ಓ ಹಾ ಓಕೆ. ಹಾಗಾದ್ರೆ ಒಂದು ಪ್ರಶ್ನೆ ನನಗೆ ಕುತೂಹಲದ್ದು, ಎಷ್ಟು ಹಂಗಾರೆ ಡೈಲಿ ಪ್ರೊಡಕ್ಷನ್ ನಿಮ್ದು ಆಗುತ್ತೆ ಸರ್?
ಸರ್. ಇವಾಗ ನಾವು ಹೆಚ್ಚು ಕಮ್ಮಿ ಇವಾಗ ನಾವು ಒಂದು ದಿವ್ಸಕ್ಕೆ ಒಂದು ಮುನ್ನೂರರಿಂದ ನಾನ್ನೂರು ಲೀಟ್ರು ಐನೂರು ಲೀಟ್ರ್ವರೆಗೂ ಕೆಲವೊಂದೊಂದ್ಸಲ ಹೋಗುತ್ತೆ.
ಆ ಇದಕ್ಕೆ ಇದು ಬರ್ಬೇಕಾದ್ರೆ ಹುಡುಗಾಟ ಏನಿಲ್ಲ.
ಹೌದು
ಐದು ಲೀಟರ್ ಇದ್ದಾಗ ಹೇಗಿತ್ತು ಪರಿಸ್ಥಿತಿ, ಏನೇನು ಬದಲಾವಣೆ ಆಯ್ತು ಐದ್ನೂರು ಲೀಟರ್ ಬರೋದಕ್ಕೆ?
ಸರ್. ಇಲ್ಲ, ನಾವು ಇವಾಗ ಮೊದಲು ನಮ್ಮ ಹತ್ರ ಚಿಕ್ಕ ಚಿಕ್ಕದ ಎರಡು ಮಿಷಿನ್ ಇತ್ತು.
ಹ್ಮ್ ನೋಡೋಣ ಸರ್, ನೋಡ್ಕೊಂಡು ಮಾತಾಡೋಣ.
ಬನ್ನಿ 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 ಮಾಡ್ಕೊಡಿ.
ಹ್ಮ್ ಮಿಷಿನ್ ಬಗ್ಗೆ ಹೇಳ್ತೀವಿ.
ಈಗ ನೋಡಿ, ನಾವು ನೀವು ಫಸ್ಟ್ ಟೈಮ್ ಬಂದಾಗ ಇದು ಎರಡು ಸಣ್ಣ ಮಿಷಿನ್ಗಳಿತ್ತು.
ಹೌದು.
ಇದು ನಾವು ಒನ್ ಟೈಮಿಗೆ ಹದಿನೈದರಿಂದ ಇಪ್ಪತ್ತು ಕೆ ಜಿ ಅರಿಯುವಂಥ ಮಿಷಿನ್ಗಳಿವು.
ಹಾ, ಮೊದಲು ಇದು ಇತ್ತು ಸರ್.
ಹಾ, ಮೊದಲು ಇದ್ದಿದ್ದು ಇವೆರಡು ಮಿಷಿನ್ ಇತ್ತು.
ಹಾ
ಈಗ ಪ್ರೊಡಕ್ಷನ್ ಜಾಸ್ತಿ ಆದ್ಮೇಲೆ ಒಂದು ದೊಡ್ಡ ಮಿಷಿನೇ ತಗೊಂಡ್ ಬಂದಿದೀವಿ ನಾವು.
ಹಾ ದೊಡ್ಡದು. ಹಾ ಹಾ ಹಾ
ಹೌದು, ಇದು ಬಂದು ಅದು ಮೂರ್ ಸಲ ಮಾಡೋ ಕೆಲಸನ ಇದು ಒಂದೇ ರೌಂಡಿಗೆ ಮಾಡುತ್ತೆ.
ಹೌದಾ?
ಹೌದು, ಅಂದ್ರೆ ಅದು ಈಗ ಹದಿನೈದು ಕೆ ಜಿ ಅರಿಯುವಂಥದ್ದು ಇದು ಅಪ್ ಟು ಮೂವತ್ತೈದು ನಲ್ವತ್ತು ಕೆ ಜಿವರೆಗೂ ಒಂದೇ ಸಲ ಅರಿತೀವಿ.
ಹಾ ಹೋ ಹೋ ಹೋ
ಸೊ ಪ್ರೊಡಕ್ಷನ್ ಅಲ್ಲಿ ನಮಗೆ ಆ ಇದನ್ನ ಏನಿರುತ್ತೆ ಇವಾಗ ನಮ್ಗೆ ಏನ್ ಬೇಕು ಪ್ರೊಡಕ್ಷನ್ ಇನ್ಕ್ರೀಸ್ ಮಾಡ್ತಾ ಇದ್ದೀವಿ.
ಹಾ ಹೌದಾ?
ಸೊ ಈಗೇನಾಗಿದೆ, ಈಗ ಅಟ್ ಪ್ರೆಸೆಂಟ್ ಈಗ ಇನ್ನೂ ಇದು ಸಾಲಲ್ಲ ಅನ್ನೋ ಲೆವೆಲಿಗೆ ಬಂದಿದ್ದೀವಿ.
ಹ್ಮ್ ಹೌದಾ?
ಈಗ ಇದೇ ತರ ಇನ್ನೊಂದು ಜಂಬೋ ಮಿಷಿನ್ ಹಾಕ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದೀವಿ.
ಪ್ಲಾನ್ ಮಾಡ್ತಾ ಇದ್ದೀರಿ?
ಆರ್ಡರ್ ಮಾಡೋದಕ್ಕೆ ರೆಡಿ ಆಗಿದ್ದೀವಿ.
ಹಾ ಹಾ
ಒಂದ್ ತಿಂಗಳು ಎರಡು ತಿಂಗಳು ಟೈಮ್ ತಗೋತಾರೆ ಅದು ಮ್ಯಾನುಫ್ಯಾಕ್ಚರ್ ಮಾಡಿ ಕೊಡೋಕ್ಕೆ.
ಓಕೆ.
ಸೊ ಅದಾದ್ಮೇಲೆ ಅದು ಒಂದು ಬರುತ್ತೆ
ಇದು ಒಂದು ಗಂಟೆಗೆ ಎಷ್ಟು ಹರಿಯುತ್ತೆ ಸರ್?
ಸರ್.
ಇದು
ಇದು ಒಂದ್ ಗಂಟೆಗೆ ನಾವು ನಲವತ್ತು ಕೆ ಜಿವರೆಗೂ ಹಾಕ್ಬೋದು.
ನಲ್ವತ್ತು ಕೆ ಜಿ ಒಂದು.
ಹೌದು, ನಲವತ್ತು ಕೆ ಜಿ. ಇವಾಗ ಅದ್ರಲ್ಲಿ ಹದಿನೈದು ಕೆ ಜಿ ಹಾಕ್ತಿದ್ದಿದ್ದು, ಇದು ಒಂದೇ ಸಲ ನಲವತ್ತು ಕೆ ಜಿವರೆಗೂ ಹಾಕ್ಬೋದು.
ಹಾ ಓ
ಒಬ್ಬ ಮನುಷ್ಯ ನಿಂತ್ಕೊಂಡು ಮೇಂಟೈನ್ ಮಾಡಿದ್ರೆ ಒಂದು ಗಂಟೆಗೆ ನಲವತ್ತು ಕೆ ಜಿ ಹರಿಬೋದು.
ಹಾ ಆಯಿಲ್ ತೆಗಿಬೋದು.
ಮರದ ಗಾಣನೇ ಇದು. ಇದು ಹಂಗಂತ ಇದು ಕಬ್ಬಿಣದ ಗಾಣ, ರೋಟ್ರಿ ಮಿಷಿನ್ ಅಲ್ಲ, ಮರದೇ ಗಾಣ.
ಹಾ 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 ಹಾಂ ಹಾಂ ಹಾಂ
ಅದೇನಿದೆ ದೊಡ್ಡ ಮಿಷಿನ್ ಇದು. ಮೂರ್ ರೌಂಡ್ ಅದ್ರಲ್ಲಿ ಏನ್ ಮಾ ತೆಗಿತಾ ಇದ್ವಿ, ಇದ್ರಲ್ಲಿ ಒಂದೇ ರೌಂಡ್ ಅಲ್ಲಿ ಪ್ರೊಡಕ್ಷನ್ ಆಗುತ್ತೆ ಈಗ ನಮ್ಗೆ.
ಓಕೆ ಹಾಂ ಹಾಂ ಹಾಗಾದ್ರೆ ಒಂದು ಅನ್ಕೋಬೋದಾ, ಮ್ಯಾನ್ ಪವರು ಕಡಿಮೆ ಆಯಿತು, ಟೈಮ್ ಕನ್ಸಂಪ್ಷನ್ನು ಕಡಿಮೆ ಇದಾಯ್ತು ಅಲ್ವಾ?
ಈಗ ಬೇಕು, ಒಬ್ಬ ಮನುಷ್ಯ ಈ ಮೆಷಿನ್ ಮೇಂಟೈನ್ ಮಾಡಕ್ ಬೇಕು. ಇಲ್ ಅಲ್ಲಿ ಇಲ್ದೇ ಹೋದ್ರೆ ಇದೇ ಜಾಗದಲ್ಲಿ ಮೂರ್ ಮಿಷಿನ್ ಹಾಕ್ಬೇಕು.
ಸಾಕು.
ಮೂರ್ ಜನ ಮಾಡೋದನ್ನ ಇದು ಒಂದು ಒಬ್ಬ ಮನುಷ್ಯನ ಜೊತೆ ಮಾಡ್ಬೋದು, ಒಬ್ರ ಜೊತೆ ಮಾಡ್ಬೋದು.
ಓಕೆ ಹಾಂ ಹಾಂ
ಆ ತರ ಪ್ಲಾನ್ ಮಾಡ್ಬೇಕು.
ಹಾಂ ಹಾಂ ಹಾಂ
ನಾನು ಮಿಷಿನ್ ಹಾಕ್ತೀನಿ ಮಿಷಿನ್ ಹಾಕ್ತೀನಿ ಅಂತ ಹತ್ತು ಮಿಷಿನ್ ಹಾಕೊಂಡು ಕೂತ್ಕೊಂಡ್ರೆ ಆಗಲ್ಲ.
ಆಗಲ್ಲ.
ನಮ್ಮ ಪ್ರೊಡಕ್ಷನ್ ಹೆಂಗೆ ಬೇಕು, ಯಾವ ತರ ಇಂಪ್ರೂವ್ ಮಾಡಬೇಕು, ಆ ಪ್ರೊಡಕ್ಷನ್ ಇಂಪ್ರೂವ್ ಮಾಡೋದಕ್ಕೆ ಏನ್ ಬೇಕು ಸೋರ್ಸು, ಅದನ್ನ ಯಾವ ತರ ತಗೋಬೇಕು ಅದು ಬೇಕು.
ಹಾಂ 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 ಓಕೆ ಹಾಂ ಹಾಂ
ನಮ್ಮ ಅಂಗಡಿನಲ್ಲಿ ಹತ್ತು ಮಿಷಿನ್ ಇದೆ, ನಾವು ಹತ್ತು ಮಿಷಿನ್ ಹಾಕಿದೀವಿ ಅನ್ನಿಸ್ಕೊಳ್ಳೋದು ದೊಡ್ಡದಲ್ಲ.
ಹಾಂ
ನಮ್ಮ ಅಂಗಡಿನಲ್ಲಿ ಇರೋ ಎರಡರಲ್ಲೇ ನಾವು ಅಷ್ಟು ಪ್ರೊಡಕ್ಷನ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಷ್ಟೇ.
ಒನ್ ಒನ್ ಅವರಲ್ಲಿ ಎಷ್ಟು ಪ್ರೊಡಕ್ಷನ್ ಮಾಡಿದ್ವಿ, ಎಷ್ಟು ಕ್ವಾಲಿಟಿಯಾಗಿ ಅವ್ರಿಗೆ ಕೊಟ್ವಿ.
ಈಗ ಅದು ಒನ್ ಅವರಿಗೆ ಐದು ಹದಿನೈದು ಕೆ ಜಿ ಹಾಕಿ ಐದು ಐದು ಕೆ ಜಿ ಎಣ್ಣೆ ತೆಗಿತಾ ಇದ್ವಿ.
ಹಾಂ ಹಾಂ
ಈಗ ಅದೇ ಇದ್ರಲ್ಲಿ ನಲ್ವತ್ತು ಕೆ ಜಿ ಹಾಕಿ ಹದಿನೈದು ಕೆ ಜಿ ಎಣ್ಣೆ ತೆಗಿತೀವಿ, ನಲ್ವತ್ತೈದು ಕೆ ಜಿ ಹಾಕಿ ಹದಿನೈದು ಕೆ ಜಿ ಎಣ್ಣೆ ತೆಗಿತೀವಿ.
ಓಕೆ, ಒನ್ ಅವರ್ಗೆ ಹದಿನೈದು ಕೆ ಜಿ ಎಣ್ಣೆ ಬರುತ್ತೆ.
ಹೌದು, ಇದು ಹತ್ತು ಅವರ್ ಓಡಿಸಿದ್ರು ನಾವು ಐವತ್ತು ಲೀಟ್ರ್ ಮಾಡ್ತಿದ್ವಿ.
ಹ್ಞೂ ಹ್ಞೂ
ಈಗ ಇದೇ ಹತ್ತು ಅವರ್ ಇದು ಓಡಿದ್ರೆ ನಮಗೆ ಆಲ್ಮೋಸ್ಟು ಆಲ್ಮೋಸ್ಟ್ ನಮಗೆ ಮುನ್ನೂರು ಮುನ್ನೂರೈವತ್ತು ನಾನ್ನೂರು ಲೀಟರ್ವರೆಗೂ ಪ್ರೊಡಕ್ಷನ್ ಆಗುತ್ತೆ.
ಹ್ಞೂ ಎಲ್ಲಿಂದ ತರಿಸಿದ್ರಿ ಸರ್ ಈ ಮಿಷಿನ್?
ಕೊಯಮತ್ತೂರು
ಹಾಂ, ಎಷ್ಟು ಬಿತ್ತು ಸರ್ ಇದು?
ಸರ್ ಇದು ಒಂದು ಅಂದಾಜು ಇದು ಒಂದು ಎರಡೂವರೆ ಮೂರು ಲಕ್ಷ ರೂಪಾಯಿವರೆಗೂ ಇದೆ ಇವಾಗ.
ಹಾಂ,
ಇದೆಲ್ಲ ನಾ ಮೂರರಿಂದ ಐದು ಲಕ್ಷದವರೆಗೂ ಇರುತ್ತೆ, ಅಂದ್ರೆ ನಾಲ್ಕರಿಂದ ಐದು ಲಕ್ಷದವರೆಗೂ ಇರುತ್ತೆ, ಐದು ಲಕ್ಷದವರೆಗೂ ಇರುತ್ತೆ.
ನಾಲ್ಕರಿಂದ ಐದು ಲಕ್ಷದವರೆಗೆ. ಪವರ್ ಗಿವರ್ ಏನಾದರೂ ಹೆಚ್ಚು ಮಾಡ್ಕೊಂಡ್ರೆ ಅದೇ ಪವರಲ್ಲಿ ಓಡ್ತಾ ಇದೆ.
ಇದೆ ನಮ್ಮಲ್ಲಿ ಮುಂಚೆನೆ ಪವರ್ ತಗೊಂಡಿದ್ವಿ ನಾವು, ಒಂದು ಹದಿನೈದು ಕೆ ವಿ ಅಷ್ಟು ಪವರ್ ಇತ್ತು.
ಹಾಂ ಹ್ಞೂ
ನಮ್ಗೆ ಐಡಿಯಾ ಇತ್ತು ಮಿಷಿನ್ ಎಕ್ಸ್ಟ್ರಾ ಮಾಡಬೇಕು ಅನ್ನೋದು ಇದ್ದಿದ್ರಿಂದಾನೆ ನಮ್ಗೆ ಐಡಿಯಾ ಇದ್ರಿಂದ ಹದಿನೈದು ಕೆ ವಿ ಹಾಕೊಂಡಿದ್ವಿ ಮುಂಚೆನೆ.
ಹ್ಞೂ ಹ್ಞೂ ಹ್ಞೂ
ಸೊ ಇನ್ನೂ ಈ ತರದ್ದು ಒಂದು ಮಿಷಿನ್ ಹಾಕೊಂಡ್ರು ನಮಗೆ ಪವರ್ ಇದೆ.
ಓಕೆ, ಹಾಂ, ಪವರ್ ಇದೆ.
ಹೌದು
ಹಾಂ ಹಾಂ, ಹಂಗಾರೆ ಅದು ಎರಡರಲ್ಲಿ ಪ್ರೊಡಕ್ಷನ್ ಸಾಲದೆ ಇದು ಒಂದು ಹಾಕೊಂಡಿದ್ದೀರಿ.
ಹೌದು,
ಓಕೆ,
ಈಗ ಒಂದ್ ಲೆಕ್ಕಕ್ಕೆ ಐದು ಮಿಷಿನ್ ಆದಂಗಾಯ್ತು ನಮ್ಮ ಹತ್ರ.
ಐದು ಮಿಷಿನ್ ಆದಂಗೆ ಆಯ್ತು. ಈಗ ಇನ್ನೂ ಒಂದು ತರಿಸಿದ್ರೆ ನೀವು ಇಂಥದ್ದೇ ತರಿಸ್ತೀರಿ.
ಹೌದು, ದೊಡ್ಡದೇ ತರಿಸ್ತೀವಿ, ದೊಡ್ಡದೇ ತರಿಸ್ತೀವಿ.
ಓಕೆ, ಹಂಗಾರೆ ಎಲ್ಲರಿಗೂ ಇದನ್ನ ಸಜೆಷನ್ ಮಾಡ್ತೀರಾ ಈ ಮಿಷಿನ್ ಹಾಕೊಳ್ಳಿ? ಹಾಂ
ಹಾಗಲ್ಲ, ನೀವು ಮೊದಲು ಮಾಡಿದ ತಕ್ಷಣ ಐದ್ ಮಿಷಿನ್ ಹಾಕಿ ಅಲ್ಲೆಲ್ಲೋ ನೋಡ್ಕೊಂಬಂದೆ ಇಲ್ಲೆಲ್ಲೋ ನೋಡ್ಕೊಂಬಂದೆ ಮೂರ್ ಫ್ಲೋರ್ ಮಾಡ ಅದಲ್ಲ, ಸಣ್ಣದಿಂದ ಶುರು ಮಾಡಿ.
ಹಾಂ,
ಇವಾಗ ನಾವು ಮಾಡಿದಾಗ ನೀವು ಬಂದಾಗ ಒಂದ್ ಎರಡು ಮಿಷಿನು ಸಣ್ಣ ಅಂಗಡಿ, ನಮ್ಗೆ ಇಲ್ಲೆಲ್ಲ ಇಟ್ಕೊಳ್ಳೋ ಅಷ್ಟು ಇನ್ನೂ ಜಾಗ ಉಳಿದಿತ್ತು.
ಹೌದು. ಹ್ಞೂ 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 ಹ್ಞೂ
ಇವಾಗ ಈ ಜಾಗ ನಮ್ಗೆ ಇಟ್ಕೊಳಕ್ ಆಗ್ದಂಗೆ ನಾವು ಒಂದು ಗೋಡನ್ ಕೂಡ ಮಾಡಿದೀವಿ.
ಹ್ಞೂ ಹ್ಞೂ ಎಕ್ಸ್ಟ್ರಾ.
ಹೌದು, ಎಕ್ಸ್ಟ್ರಾ ಗೋಡನ್ ಕೂಡ ಮಾಡಿದೀವಿ.
ಓಕೆ, ಹಾಂ ಹ್ಞೂ
ಗೋಡನ್ ಮಾಡಿ ಅಲ್ಲಿ ಹಾಕೊಂಡಿದೀವಿ. ಈಗ ಇಲ್ಲಿ ಪ್ರೊಡಕ್ಷನ್ಗೆ ಅಂತಾನೆ ಇಟ್ಕೋತೀವಿ.
ಹ್ಞೂ ಹ್ಞೂ ಹ್ಞೂ
ಸಣ್ಣದ್ರಿಂದ ಶುರು ಮಾಡಿ, ನಿಮ್ಮ ಹೇಗೆ ನಿಮ್ಮ ಆರ್ಡರ್ಸ್ ಹೆಚ್ಚಾಗ್ತಾ ಹೋಗುತ್ತೆ, ಪ್ರೊಡಕ್ಷನ್ ಸಾಕಾಗಲ್ಲ ಅಂದಾಗ ಇನ್ನೊಂದಕ್ಕೆ ಹೋಗ್ಬೇಕು, ಅದು ಪ್ರೊಡಕ್ಷನ್ ಸಾಕಾಗಲ್ಲ ಅಂದಾಗ ಇನ್ನೊಂದಕ್ಕೆ ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಥರ
ಓ, ಸಡನ್ ಆಗಿ ಇನ್ವೆಸ್ಟ್ಮೆಂಟ್.
ಯಾರು ಸುಮ್ಮನೆ ದುಡ್ಡು ತಗೊಂಡ್ ಬಂದು ಸುರಿದ್ಬಿಟ್ಟು ಇದ್ ಮಾಡಕ್ ಹೋಗ್ಬಾರ್ದು. ಎಲ್ಲಾರ್ಗು ಪ್ರತಿಯೊಂದಕ್ಕೂ ದುಡ್ಡುಗೂ ಬೆಲೆ ಇದೆಲ್ಲ.
ಹಾಂ,
ದುಡ್ಡು ತಗೊಂಡ್ ಬಂದು ಹಾಕ್ಬಿಡ್ತೀನಿ ವ್ಯಾಪಾರ ಮಾಡ್ತೀನಿ ಅನ್ನೋದು ಇರಬಾರ್ದು.
ಓಕೆ,
ನೀವು ಹಾಕಿರೋ ಬೀಜ ಉಣ್ಬೇಕಷ್ಟೇ.
ಹಾ
ಮೊಳಕೆ ಗಿಡ, ಗಿಡನ ಒಂದು ಸಣ್ಣ ಸಸಿ ಮರ ಮರ ಮಾಡಬೇಕು, ಹತ್ತು ಜನಕ್ಕೆ ಆಶ್ರಯ ಕೊಡೋಂಗ್ ಮಾಡಬೇಕು.
ಹ್ಮ್ ಹ್ಮ್
ನಾನು ಒಂದೇ ಸಲ ತಂದು ಮರ ಇಟ್ಬಿಡ್ತೀನಿ ಅಂತಂದ್ರೆ ಆಗಲ್ಲ.
ಹ್ಮ್ ಹಂಗಾರೆ ಇದು ನೋಡಿದ್ಮೇಲೆ ಒಂದು ಪ್ರಶ್ನೆ ಅನ್ಸುತ್ತೆ ನನಗೆ, ಬಂಡವಾಳ, ಜಾಗ, ಮಿಷಿನ್ನು ಅದೆಲ್ಲ ಒಂದು ಕಡೆ ಆದ್ರೆ ಆ ಪ್ರಾಡಕ್ಟ್ ಅನ್ನ ನಾನು ಹೇಗೆ ಮಾರ್ತೀನಿ ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ.
ಹೌದು
ಆ, ಅದು ನೀವು ಕಲಿಬೇಕು, ಕಲೀಲೇಬೇಕು ಅದನ್ನ ಪ್ರತಿದಿನ ಕಲಿಯೋದು.
ಹೌದು, ಪ್ರತಿದಿನ ಕಲಿಯೋದದು, ಪ್ರತಿದಿನ ಕಲಿಯೋದು.
ಹಾ
ಯಾಕೆಂದ್ರೆ ಈಗ ಈಗ ನನ್ನ ಹತ್ರ ಒಂದು ಎರಡೂವರೆ ಮೂರ್ ಸಾವಿರ ನಾಲ್ಕು ಸಾವಿರ ಜನದವರೆಗೂ ಕಸ್ಟಮರ್ಸ್ ಇದ್ದಾರೆ.
ಹಾ ಹಾ
ಒಂದ್ ನಾಲ್ಕು ಸಾವಿರ ನಂಬರ್ ನನ್ನ ಮೊಬೈಲ್ ನನ್ನ ಹತ್ರನೇ ಇದೆ, ನಮ್ಮ ಸಿಸ್ಟಮ್ ಅಲ್ಲಿ ಎಂಟ್ರಿ ಮಾಡಿ ಇಟ್ಕೊಂಡಿದೀವಿ.
ಓಕೆ.
ನಾವೆಲ್ಲರೂ ಹೊಸಬ್ರು ಬಂದಾಗ ಅವ್ರ ನಂಬರ್ ತೆಗ್ದು ಇಟ್ಕೋತೀವಿ.
ಹಾ ಹಾ
ಕೆಲವೊಂದೊಂದ್ಸಲ ರಿಮೈಂಡರ್ ಕಳಿಸ್ತೀವಿ.
ಹಾ ಹಾ ಹಾ
ಹೊಸಬ್ರಿಗೆ ಈ ಹಬ್ಬ ಹರಿದಿನ ಇದ್ದಾಗ ವಿಶಸ್ ಮಾಡ್ತೀವಿ.
ಹಾ ಹಾ ಹಾ
ಕೆಲವೊಬ್ಬೊಬ್ರು ರೆಗ್ಯುಲರ್ ಆಗಿರ್ತಾರೆ, ಒಂದು ತಿಂಗಳು ಎರಡು ತಿಂಗಳು ತಗೊಳ್ಳಿಲ್ಲ ಅಂದ್ರೆ ಮಾತಾಡ್ತೀವಿ, ಯಾಕೆ ನಮ್ಮ ಪ್ರಾಡಕ್ಟ್ ಯಾಕೆ ತಗೊಂಡಿಲ್ಲ, ತಗೊಳ್ಳೇಬೇಕು ಅಂತ ಎಲ್ಲೂ ಕಂಪಲ್ಸರಿ ಇಲ್ಲ, ಯಾಕೆ ತಗೊಂಡಿಲ್ಲ, ಏನಾದ್ರೂ ತಪ್ಪಾಗಿತ್ತಾ, ಏನಾದ್ರೂ ಟೇಸ್ಟಲ್ಲಿ ಚೇಂಜ್ ಆಗಿತ್ತಾ,
ಓಕೆ. ಹ್ಮ್ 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 ಓಕೆ. ಯಾಕೆ ತಗೊಂಡಿಲ್ಲ? ಹಾ ಓಕೆ. ಹಾ ಹಾ ಹಾ
ಅಥವಾ ಬೇರೆ ನಮಗೆ ಮ್ಯಾಕ್ಸಿಮಮ್ ಬರೋದೇನು ಅಂತಂದ್ರೆ, ಇಲ್ಲ ಸರ್ ಇಲ್ಲೇ ಪಕ್ಕದ ಮನೇಲಿ ಪಕ್ಕದಲ್ಲೇ ಮಾಡ್ಬಿಟ್ರು, ಈ ಸಲ ಅಲ್ಲಿ ತಗೊಂಡ್ಬಿಟ್ವಿ, ನೋಡ್ತೀವಿ ಹೇಗಿದೆ ಏನು ಅಂತ, ಇಂಥವು ಬರ್ತಾವ್ ಬಿಟ್ರೆ ಕ್ವಾಲಿಟಿ ವೈಸ್ ನಮ್ದು ಎಲ್ಲೂ ಕಂಪ್ಲೇಂಟ್ಸ್ ಬಂದಿಲ್ಲ ಬಂದಿಲ್ಲ.
ಹಾ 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 ಬಂದಿಲ್ಲ ಇಲ್ಲಿವರೆಗೆ.
ಹೌದು, ಬಂದಿಲ್ಲ.
ಓ ಓ
ಅದೇ ಇವಾಗ ಅಲ್ಲೂ ಹೋದವ್ರು ಇದು ಇದು ಹೆಂಗೆ ಅಂತ ಅಂದ್ರೆ ಗಲ್ಲಿ ಗಲ್ಲಿಗೂನು ಹಳ್ಳಿ ಹಳ್ಳಿಗೂನು ಈ ಈ ಕಾನ್ಸೆಪ್ಟ್ ಇವಾಗ ಬರ್ತಿದೆ.
ಹಾ ಬರ್ತಿದೆ. ಹಾ
ಬಟ್ ಎಲ್ಲಾರು ಏನ್ ಮಾಡ್ತಿದ್ದಾರೆ, ಇದನ್ನ ವ್ಯಾಪಾರ ಅಂತ ಮಾಡಕ್ ಶುರು ಮಾಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಅಂದ್ರೆ ಇದನ್ನೇನೋ ಹಾಕಿದ್ರೆ ನಾನು ಸಂಪಾದನೆ ಮಾಡ್ಬಿಡ್ತೀನಿ, ಸುಳ್ಳು.
ಹ್ಮ್ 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 ಹ್ಮ್
ಯಾಕೆಂದ್ರೆ ಫುಡ್ ಇಂಡಸ್ಟ್ರಿನೇ ಹಂಗೆ, ಹಾಕಿದ ತಕ್ಷಣ ಸಂಪಾದನೆ ಮಾಡಕ್ ಆಗಲ್ಲ.
ಹ್ಮ್ ಹ್ಮ್ ಆಗಲ್ಲ. ಹಾ
ನೀವು ಪ್ರತಿಯೊಬ್ರು ವಿಶ್ವಾಸ ಗಳಿಸಿದ ಮೇಲೆ ಮಾತ್ರನೇ ಅದು
ಹಾ ಮುಖ್ಯವಾದ ಬಂಡವಾಳ ಅದೇ
ಬಂಡವಾಳ. ಇವಾಗ ಒಂದೇ ಸಿಂಪಲ್ ಎಕ್ಸಾಂಪಲ್, ಒಬ್ರು ಡಾಕ್ಟ್ರು ಶಾಪ್ ಓಪನ್ ಮಾಡಿ ಕೂತ್ಕೊಂಡಿದ ತಕ್ಷಣ ಆಗಲ್ಲ.
ಹ್ಮ್ ಹ್ಮ್ ಕೈಗುಣ.
ಅವ್ರ ಅವ್ರ ಕೈಗುಣ, ಅವ್ರ ಟ್ರೀಟ್ಮೆಂಟು, ಒಬ್ರಿಗೂ ಚೆನ್ನಾಗಿ ವಾಸಿ ಆಯ್ತು ಅಂದಾಗ ಅವ್ರು ಇನ್ನೊಬ್ರನ್ನ ಕಳಿಸ್ತಾರೆ.
ಹಾ ಹಾಗೆ ಹಾ ಹಾ ಹಾ
ಇದು ಹಂಗೇನೇನೆ, ಇದು ಹಂಗೆ. ನೀವು ಕೊಡೋದನ್ನ ಅವ್ರು ತಿಂದು ಅವ್ರಿಗೆ ಸ್ಯಾಟಿಸ್ ಇನ್ನೊಬ್ರಿಗೆ ಹೇಳ್ಬೇಕು, ಇನ್ನೊಬ್ರಿಗೆ ಹೇಳ್ಬೇಕು, ಕ್ವಾಲಿಟಿ ಮೇಂಟೈನ್ ಮಾಡಬೇಕು. ಅದೆಲ್ಲ ಕಲ್ತ್ಕೊಂಡ್ರೆ ತಾನಾಗ್ ತಾನೇ ಬರುತ್ತೆ.
ಹಾ ಓಕೆ.
ಇವತ್ತೇನು ಅಲ್ಲ, ಜನನೇ ಕರ್ಕೊಂಡು ಬರ್ತಾರೆ.
ಹ್ಮ್ ಹ್ಮ್
ಈಗ ನನ್ನ ನೂರಾರು ಕಸ್ಟಮರ್ಸ್, ರೆಗ್ಯುಲರ್ ಕಸ್ಟಮರ್ಸು, ನನ್ ನನಗೆ ಗೊತ್ತಿರಂಗೆ ಒಬ್ರು ಮಂಜುನಾಥ್ ನಗರಲ್ಲಿ ಇದ್ದಾರೆ, ನಿಮ್ಮದೇ ವಿಡಿಯೋ ನೋಡಿ ಬಂದಿದ್ರು.
ಹ್ಮ್ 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 ಹ್ಮ್
ಅವ್ರೇನಿಲ್ಲ ಅಂದ್ರೆ ನನ್ಗೊಂದು ನೂರು ಕಸ್ಟಮರ್ ತಂದು ಕೊಟ್ಟಿದ್ರು ಅವ್ರು.
ಹಾ
ಅವರಿಗೆ ಗ್ಯಾಸ್ಟ್ರಿಕ್, ನಮ್ಮ ಆಯಿಲ್ ಕಡಲೆಕಾಯಿ ಎಣ್ಣೆ ರೆಗ್ಯುಲರ್ ಆಗಿ ಯೂಸ್ ಮಾಡಿ ಗ್ಯಾಸ್ಟ್ರಿಕ್ ಕಮ್ಮಿ ಆಯ್ತು ಅವರಿಗೆ. ಅವರು ಅವರೊಬ್ರೇನೇನೆ ನೂರು ಕಸ್ಟಮರ್ಸ್ ಕರ್ಕೊಂಡ್ ಬಂದಿರ್ಬೋದು.
ಸೂಪರ್ ಸೂಪರ್.
ಮತ್ತೆ ಲಾಸ್ಟ್ ಟೈಮ್ ನೀವು ಒಬ್ರು ಅಜ್ಜ ಅವ್ರನ್ನ ಇಂಟರ್ವ್ಯೂ ಮಾಡಿದ್ರು, ಅವ್ರು ಇವತ್ತಿಗೂ ಒಂದು ಐವತ್ತು ಜನ ಕಸ್ಟಮರ್ ಕೊಟ್ಟಿರ್ಬೋದು ನಂಗೆ.
ಹಾ ಹೌದು ಹೌದು. ಹಾ ಹಾಗೆ
ಅವ್ರು ಹೇಳ್ತಾರೆ, ಫಸ್ಟ್ ನೀನ್ ದುಡ್ಡು ಕೊಡ್ಬೇಡ, ನಮ್ಮ ಅಂಗಡಿ ಎಣ್ಣೆ ತಗೊಂಡೋಗಿ ತಿನ್ನು ಅಂತ ಅವ್ರು ತಗೊಂಡೋಗಿ ಅವ್ರ ದುಡ್ಡಲ್ಲಿ ಕೊಡ್ತಾರೆ.
ಹಾ
ಅವ್ರ ದುಡ್ಡಲ್ಲಿ ಕೊಟ್ಟು ಅವ್ರು ಹಾ ಚೆನ್ನಾಗಿದೆ ವಾಪಸ್ ಅವ್ರು ಬರ್ತಾರೆ.
ಹಾ ಕಸ್ಟಮರ್. ನೀವು ಸ್ವಲ್ಪ ನೀರು ಹಾಕ್ಬೇಕಾ ಸರ್?
ಹಾ,
ಎಷ್ಟು ಅಂತ ಇದು?
ಇದು ಮಾಯಿಶ್ಚರ್ ನೋಡ್ಕೊಳ್ಳೋದ್ ಪ್ರಕಾರ ಒಂದು ಕೆ ಜಿಗೆ ಮಾಯಿಶ್ಚರ್ ಚೆಕ್ ಮಾಡ್ಕೊಂಡು ಹಾಕಿದ್ರೆ ಒಂದು ಮೂವತ್ತರಿಂದ ನಲ್ವತ್ತು ಎಮ್ ಎಲ್ ಅಷ್ಟು ಹಾಕ್ಬೇಕಾಗತ್ತೆ.
ಹಾ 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 ಇಷ್ಟೇ ಸಾಕಲ್ಲ
ಹಾ
ಸರ್? ಈಗ ಒಂದು ಪ್ರಶ್ನೆ, ಈಗ ನಾನೇ ಆಯಿಲ್ ಗಾಣ ಹಾಕ್ಬೇಕಂತ ಮಾಡಿದ್ದೀನಿ ಸರ್.
ಹೇಳಿ ಸರ್. ಹ್ಮ್
ನಿಮಗಂತೂ ಇಲ್ಲಿ ಸಿಟಿ ಸರ್, ಗ್ರಾಹಕರು ದುಡಿಯೋರು ಇದ್ದಾರೆ, ಆ ವರ್ಗ ನಿಮ್ಗೆ ಆಲ್ರೆಡಿ ಸೃಷ್ಟಿಯಾಗಿದೆ. ನಿಮ್ಮ ಪ್ರೊಡಕ್ಷನ್ ದಿವಸ ಐನೂರು ಲೀಟರ್ಗಿಂತ ಹೆಚ್ಚು ಸೇಲ್ ಆಗುತ್ತೆ. ನಾನು ಹಳ್ಳಿಯಲ್ಲಿ ಮಾಡಿದೆ ಸರ್, ಅಲ್ಲಿ ದುಡ್ಡಿನ ಇನ್ಕಮಿಂಗು ಔಟ್ ಗೋಯಿಂಗ್ ಎಲ್ಲ ಕಡಿಮೆ ಸರ್, ಅಲ್ಲಿ ದುಡಿಮೆನೇ ಕಡಿಮೆ. ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಲೀಟ್ರ್ ನಾನು ಶೇಂಗಾ ಎಣ್ಣೆ ಮಾರೋದು ಹೇಗೆ ಸರ್?
ಇಲ್ಲ, ನೀವು ಇವಾಗ ಬರೀ ಎಣ್ಣೆ ಮಾರಬೇಕು ಅನ್ನೋದೇ ಕಾನ್ಸೆಪ್ಟ್ ಇಟ್ಕೊಂಡ್ರೆ ಆಗಲ್ಲ.
ಹಲೋ
ನೀವು ಇದನ್ನ ಎರಡೂ ತರ ಇರ್ತವೆ. ಈಗ ನಮ್ಮ ಬೆಂಗಳೂರಿನಲ್ಲಿ ಎಣ್ಣೆ ಮಾರ್ತೀವಿ, ಅರಿತೀವಿ, ಮಾರ್ತೀವಿ ಅಂದ್ರೆ ಹೋಗುತ್ತೆ.
ಹಾ
ಮತ್ತೆ ಈ ಸಿಟಿ ಸೆಂಟರ್ಗಳು ಅಂದ್ರೆ ಹುಬ್ಳಿ, ಧಾರವಾಡ, ದಾವಣಗೆರೆ ಇಂಥ ಕಡೆನೂ ಇಂಥ ಹೋಗ್ತವೆ.
ಹ್ಮ್
ಈಗ ಒಂದು ಹಳ್ಳಿಲಿ, ಇವಾಗ ನಿಮ್ ಕ್ವಶನ್ ಒಂದು ಹಳ್ಳಿನಲ್ಲಿ ಮಾಡಿದ್ರೆ ಹೆಂಗೆ?
ಹ್ಮ್ ಹೌದು. ಹಾ ಹಾ
ಮಿನಿಮಮ್ ಒಂದ್ ನೂರರಿಂದ ಐನೂರು ಮನೆ ಇರುವಂತ ಒಂದು ಹಳ್ಳಿನಾದ್ರೂ ನೀವು ಆ ಮಿಷಿನ್ ಹಾಕಿ ಎಲ್ಲ ಹಾಕಿ ಏನ್ ಮಾಡ್ಬೇಡಿ.
ಹಾ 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 ಹಾ
ಫಸ್ಟ್ ಹೋಗಿ ನಿಮ್ಮೂರಲ್ಲಿರೋ ಮನೆಗಳಲ್ಲಿ ಕೇಳಿ, ಸರ್ ನೀವು ಎಲ್ಲಿಂದ ಎಣ್ಣೆ ತರ್ತೀರಾ, ಈ ಎಣ್ಣೆ ಕೆಮಿಕಲ್ ಆಯಿಲು, ನಿಮಗ್ ತಿಂದ್ರೆ ರೋಗ ಬರುತ್ತೆ, ನಾನು ಹಿಂಗ್ ನೋಡ್ಕೊಂಬಂದಿದ್ದೀನಿ ಬೆಂಗಳೂರಿನಲ್ಲಿ, ನಾನು ಇಂಥದ್ದೊಂದು ಮಿಷಿನ್ ಹಾಕ್ಬೇಕು ಅನ್ಕೊಂಡಿದ್ದೀನಿ, ನಿಮ್ಮ ಮನೆಯಲ್ಲಿರೋ ಕುಸುಬೆ ಕೊಡಿ, ನಿಮ್ಮ ಮನೆಯಲ್ಲಿರೋ ಎಳ್ಳು ಕೊಡಿ, ನಿಮ್ಮ ಮನೆಯಲ್ಲಿರೋ ಕಡಲೆ ಬೀಜ ಕೊಡಿ, ನೀವು ಬೆಳೆದಿರೋ ಸೂರ್ಯಕಾಂತಿ ಕೊಡಿ, ನಾನು ಎಣ್ಣೆ ಮಾಡಿ ಕೊಡ್ತೀನಿ, ಎಣ್ಣೆಗೆ ದುಡ್ಡು ಕೊಡ್ಬೇಡಿ, ಅರಿಯೋದಿಕ್ಕೆ ಮಿಷಿನ್ಗೆ ಕರೆಂಟ್ ಚಾರ್ಜ್ ಅಂತ ಕೆ ಜಿಗೆ ಒಂದು ಇಪ್ಪತ್ತು ರೂಪಾಯಿ ಕೊಡಿ, ಕೆ ಜಿಗೆ ಒಂದು ಇಪ್ಪತ್ತು ರೂಪಾಯಿ ಕೊಡಿ, ತಗೊಂಡ್ ಬನ್ನಿ.
ಹಾ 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 ಅಯ್ಯೋ, ಸೂಪರ್ ಐಡಿಯಾ ಸರ್ ಇದು. ಹಾ
ನಿಮ್ಗೊಂದು ತಿಂಗಳಿಗೆ ಒಂದು ಹತ್ತು ಲೀಟರ್ ಎಣ್ಣೆ ಬೇಕಾ, ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಮೂವತ್ತು ಕೆ ಜಿ ಕಡಲೆ ಬೀಜ ತಗೊಂಬನ್ನಿ, ನಾನು ಮಾಡ್ಕೊಡ್ತೀನಿ, ಉಪಯೋಗಿಸಿ, ನಿಮ್ಮ ಆರೋಗ್ಯನೂ ಇಂಪ್ರೂವ್ ಆಗುತ್ತೆ, ನಮ್ಮ ವ್ಯಾಪಾರನೂ ಇಂಪ್ರೂವ್ ಆಗುತ್ತೆ ಅಂತ ಮನ್ದಟ್ ಮಾಡಿ
ಹಾ ಹಾ ಹ್ಮ್ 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 ಓ, ಇದು ಬೆಸ್ಟ್ ಐಡಿಯಾ ಸರ್.
ಮಾಡ್ಬೋದು
ವರ್ಷಕ್ಕೆ ಈಗ ಒಕ್ಕಲಿ ಮನೆ ಮಾಡ್ತಾರೆ ರೈತರು.
ಸರ್. ಒಂದು ನೂರು ಮನೆ ಇದ್ರೂನು ಒಂದ್ ಮನೆಯಲ್ಲಿ ಮಿನಿಮಮ್ ಮೂರ್ ಜನ ಇದ್ರೂನು ಮುನ್ನೂರು ಜನ ಮುನ್ನೂರು ಜನ ಮುನ್ನೂರು ಜನಕ್ಕೆ ತಿಂಗಳಿಗೆ ಒಂದು ಲೀಟ್ರ್ ಒಬ್ಬಂಗೆ ಅಂತ ಅಂದ್ರೂ ಮೂರ್ ಸಾವಿರ ಲೀಟ್ರು ತಿಂಗಳಿಗೆ ಬೇಕು.
ಹಾ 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 ಹೌದು. ಹಾ ತಿಂಗಳಿಗೆ ಮೂರ್ ಸಾವಿರ ಲೀಟರ್ ಹಳ್ಳಿಯಲ್ಲಿ ಮಾರ್ಬೋದು ಇವರು ಮನ್ಸು ಮಾಡಿದ್ರೆ.
ಮೂರ್ ಸಾವಿರ ಲೀಟರ್ವರೆಗೂ ಬೇಕಾಗುತ್ತೆ. ಮುನ್ನೂರು ಜನ ಒಂದು ಲೀಟರ್ ಅಂದ್ರೆ ಮುನ್ನೂರು ಲೀಟರ್ ಅನ್ಕೊಳ್ಳಿ, ಮುನ್ನೂರಿಂದ ನಾನ್ನೂರು ಲೀಟ್ರು.
ಹಾ ಹೌದು. ಹಾ
ಒಂದು ಐನೂರು ಮನೆ ಅಂತ ಇರೋದಾದ್ರೆ ಅಲ್ಲೇನೆ ನಿಮ್ಗೊಂದು ಒಂದೂವರೆ ಸಾವಿರ ಎರಡ್ ಸಾವಿರ ಲೀಟರ್ ಮಾರೋ ಆಗುತ್ತೆ.
ಹಾ ಹಾ
ನೀವು ಅದನ್ನಿಲ್ಲ ಅಂದ್ರೂ ಮಾರ್ಕೊಡ್ಬೋದು. ಎಣ್ಣೆ ಮಾಡ್ಕೊಡೋದ್ರಿಂದ ಈಗ ಒಂದ್ ಲೀಟ್ರ್ ತೆಗಿಯಕ್ ಮೂರ್ ಕೆಜಿ ಬೇಕು ಅಂದ್ರೆ ಮುನ್ನೂರು ಲೀಟ್ರ್ ಮಾಡೋದಕ್ಕೆ ಒಂದ್ ಟನ್ ಬೇಕು,
ಹಾ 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 ಹ್ಮ್ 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 ಹ್ಮ್
ಒಂದ್ ಟನ್ ಬೇಕು. ಆ ತರ ಯೋಚನೆ ಮಾಡ್ಕೊಂಡು ನಿಧಾನವಾಗಿ ಅವ್ರಿಗೆ ಮನವರಿಕೆ ಮಾಡ್ಕೊಂಡು ಬಂದ್ರೆ ಅವರು ಬದಲಾಗ್ತಾರೆ, ನಿಮ್ ವ್ಯಾಪಾರನೂ ಆಗುತ್ತೆ.
ಹ್ಮ್ ಹ್ಮ್ ಆಮೇಲೆ ಇನ್ನೊಂದು ಹಳ್ಳಿಯಲ್ಲಿ ಖರ್ಚು ಕಡಿಮೆ, ಹಾ
ಬಾಡಿಗೆ ಇರಲ್ಲ, ಬಾಡಿಗೆ ಇದ್ರೂ ಕಮ್ಮಿ ಇರುತ್ತೆ, ಎಲೆಕ್ಟ್ರಿಸಿಟಿ ಬಿಲ್ ಕಮ್ಮಿ ಇರುತ್ತೆ, ಮತ್ತೆ ಸಂಬಳಗಳು ಕಮ್ಮಿ ಇರುತ್ತೆ.
ಹಾ ಹಾ
ನೀವೇ ನಿಂತು ಮಾಡಿದ್ರೆ ಇನ್ನೂ ಆಗುತ್ತೆ.
ಹಾ
ಮತ್ತೆ ಇದೇನು ನೀವು ದಿನವೆಲ್ಲ ಕುತ್ಕೊಂಡು ತಕ್ಕೊಂಡು ಕುತ್ಕೋಬೇಕು ಅಂತಿಲ್ಲ.
ಹಾ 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 ಹಾ
ಶನಿವಾರ ಭಾನುವಾರ ಮಿಲ್ ಓಪನ್ ಆಗುತ್ತೆ ಅಂತ ಅಂದ್ರೂ ಆಗುತ್ತೆ.
ಓಕೆ.
ವಾರದಲ್ಲಿ ಎರಡು ದಿನ ಮಾಡ್ಕೊಡಿ, ನಿಮಗೆ ಫ್ರೀ ಇದ್ದಾಗ ಭಾನುವಾರ ಒಂದಿನ ಮಾಡ್ಕೊಡಿ, ಶನಿವಾರ ಭಾನುವಾರ ಮಾಡ್ಕೊಡಿ.
ಓಹೋ.
ಇನ್ನೂ ಜಾಸ್ತಿ ಜನ ಇದ್ರೆ ವಾರವೆಲ್ಲ ಮಾಡ್ಕೊಡಿ, ನಿಮ್ಗೆ ಅನುಕೂಲ ಆಗುತ್ತೆ, ನಿಮ್ಗೆ ವರ್ಕೌಟ್ ಆಗುತ್ತೆ, ನಿಮಗೆ ಸಂಪಾದನೆ ಆಗುತ್ತೆ ಅಂದ್ರೆ ಅದೇ ಕೆಲಸವಾಗಿ ಮಾಡ್ಕೊಳ್ಳಿ.
ಹಳ್ಳಿ ಅಂದ್ರೆ ಅವಕಾಶಗಳು ಬೇಕಾದಷ್ಟಿದೆ, ಬಳಸ್ಕೊಳ್ಳೋ ಜಾಣ್ಮೆ ನಮಗಿರ್ಬೇಕು ಅಂತೀರಿ.
ಅರಿಯಲ್ಲ, ಬಳಸ್ಕೋಬೇಕು. ಪ್ರತಿಯೊಂದು ಲೆಕ್ಕಾಚಾರ ಅಲ್ವಾ ಸರ್?
ಹಾ ಹಾ ಹಾ
ಏನ್ ಸಂಪಾದನೆ ಮಾಡೋದಕ್ಕೆ ಒಂದು ಲೆಕ್ಕಾಚಾರ, ಒಳ್ಳೆ ದಾರಿನಲ್ಲಿ ಸಂಪಾದನೆ ಮಾಡ್ಬೇಕು.
ಹಾ ಹಾ
ಈಗ ನೀವು ಬರೇ ಎಣ್ಣೆ ಮಾಡ್ಕೊಡ್ತೀನಿ, ಇಪ್ಪತ್ತು ರೂಪಾಯಿಗೆ ಎಣ್ಣೆ ಹರ್ಕೊಡ್ತೀನಿ, ಜನಕ್ಕೆ ಒಳ್ಳೆ ಎಣ್ಣೆ ಸಿಗುತ್ತೆ ಅನ್ನೋ ಕಾನ್ಸೆಪ್ಟೇ ನೋಡ್ಬೇಡಿ.
ಹ್ಮ್ ಹ್ಮ್
ಹಳ್ಳಿ ಕಡೆ ಇವಾಗ ಎಣ್ಣೆ ತೆಗ್ಸಿದ್ರೆ ಈಗ ಹದಿನೈದು ಕೆ ಜಿ ಹಾಕಿ ನಿಮ್ಗೊಂದು ಐದು ಕೆ ಜಿ ಆರು ಕೆ ಜಿ ಎಣ್ಣೆ ಬಂದ್ರೆ ಒಂದ್ ಒಂಬತ್ತರಿಂದ ಹತ್ತು ಕೆ ಜಿ ಹಿಂಡಿ ಬರುತ್ತೆ.
ಹ್ಮ್ ಹ್ಮ್
ಈ ಹಿಂಡಿನ ನಿಮ್ಮ ಹಸುಗಳಿಗೆ ದನಕರುಗಳಿಗೆ ಹಾಕಿದ್ರೆ ಅವಕ್ಕೂ ಆರೋಗ್ಯ ವೃದ್ಧಿ ಆಗುತ್ತೆ.
ಹಾ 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 ಹಾ
ಬೇಕಾದ್ರೆ ನೀವು ಪರೀಕ್ಷೆ ಮಾಡ್ಕೊಳ್ಳಿ, ಒಂದ್ ಒಂದು ವಾರ ಹತ್ತು ದಿವಸ ನೀವು ಹಿಂಡಿ ಹಾಕಿ ಕಂಟಿನ್ಯೂಸ್ ಆಗಿ ಪ್ರತಿ ದಿವಸ ಹತ್ತು ದಿವಸ ಆದ್ಮೇಲೆ ಹತ್ತೇ ದಿವಸ ಆದ್ಮೇಲೆ ನಿಮ್ಮ ಹಾಲು ಮತ್ತೆ ಇದನ್ನ ಚೆಕ್ ಮಾಡ್ಕೊಳ್ಳಿ.
ಹಾ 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 ಹಾ
ಒಂದು ಹಸು ದಿವಸಕ್ಕೆ ನೀವು ಒಂದು ಕೆಜಿ ಈ ಹಿಂಡಿ ತಿನ್ಸಿದ್ರೆ ಒಂದು ಲೀಟರ್ ಆದ್ರೂ ಹಾಲು ಹೆಚ್ಚಿಗೆ ಕೊಡುತ್ತೆ, ಒಂದು ಲೀಟರ್ ಹಾಲು ಹೆಚ್ಚಿಗೆ ಕೊಡುತ್ತೆ.
ಹಾ ಹೂ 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 ಹೂ
ನೀವು ಇವಾಗೇನ್ ಸಾಮಾನ್ಯವಾಗಿ ಡಿಗ್ರಿ ಬರಲ್ಲ ಡಿಗ್ರಿ ಬರಲ್ಲ, ಕೊಬ್ಬಿನಂಶ ಇಲ್ಲ, ಫ್ಯಾಟ್ ಇಲ್ಲ ಅಂತ ಒದ್ದಾಡ್ತಿರಲ್ಲ, ಆಟೋಮೆಟಿಕ್ ಆಗಿ ನಿಮಗೆ ಬೇಕಾಗಿರೋ ಡಿಗ್ರಿಗಿಂತ ಜಾಸ್ತಿನೇ ಬರುತ್ತೆ, ಬೇಕಾಗಿರೋ ಫ್ಯಾಟ್ಗಿಂತ ಚೆನ್ನಾಗೇ ಬರುತ್ತೆ.
ಹಾ ಹಾ ಹ್ಮ್
ಹಸುಗಳ್ದು ಎಮ್ಮೆಗಳ್ದು ಆರೋಗ್ಯ ಚೆನ್ನಾಗಿ ವೃದ್ಧಿಸುತ್ತೆ.
ಹ್ಮ್ ಹ್ಮ್
ಕುರಿ ಮೇಕೆಗಳ್ಗೆ ಹಾಕಿದ್ರೆ ಒಳ್ಳೆ ಕೊಬ್ಬಿ ಒಳ್ಳೆ ಚೆನ್ನಾಗೂ ಬೆಳವಣಿಗೆ ಆಗ್ತವೆ.
ಹ್ಮ್ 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 ಹ್ಮ್
ಹಂಗಾಗಿ ಪ್ರತಿಯೊಂದು ಇದೆಲ್ಲ ಹೆಂಗೆ ಅಂದ್ರೆ ಇವೆಲ್ಲ ಕಲ್ಪವೃಕ್ಷ ಇದ್ದಂಗೆ ಪ್ರತಿಯೊಂದು ಭಾಗನೂ ಉಪಯೋಗಕ್ಕಿದೆ, ಅದನ್ನ ಉಪಯೋಗಿಸ್ಕೊಳ್ಳೋದು ನಾವು ಕಲಿಬೇಕು.
ಹ್ಮ್ ಓಹೋ, ನೋಡಿ ಅವರು ಇಪ್ಪತ್ತು ರೂಪಾಯಿ ಹಾಕಿ ಕೊಟ್ಟ ತಕ್ಷಣ ಇಷ್ಟು ಲಾಭ ಇದೆ ಅವ್ರಿಗೆ.
ಹೌದೌದು
ಹಿಂಡಿ ಹೆಂಗ್ ಕೆಜಿ ಇದೆ ಸರ್ ಹೊರಗಡೆ ರೈತರು ಖರೀದಿ ಮಾಡ್ಬೇಕಂದ್ರೆ?
ಸರ್, ಹಿಂಡಿ ಅರವತ್ತು ರೂಪಾಯಿವರೆಗೂ ನಡೆಯುತ್ತೆ ಇವತ್ತು, ಕೆಜಿಗೆ ಅರವತ್ತು ರೂಪಾಯಿವರೆಗೂ ನಡೆಯುತ್ತೆ.
ಓಹೋ.
ಅದು ಏನಂದ್ರೆ ಚೆನ್ನಾಗಿ ಹಿಂಡ್ಬಿಟ್ಟಿರ್ತಾರೆ.
ಹಾ
ಈಗ ಈ ಮರದ ಗಾಣದಲ್ಲಿ ತೆಗಿಯೋ ಹಿಂಡಿ ನಲ್ವತ್ತೈದು ರೂಪಾಯಿ, ನಲ್ವತ್ತೆಂಟು, ಐವತ್ತು ರೂಪಾಯಿ, ಅರವತ್ತು ರೂಪಾಯಿಗೂ ಮಾರ್ತಾರೆ ಕೆಲವೊಂದೊಂದ್ ಕಡೆ.
ಹಾ ಓಕೆ.
ಇದ್ರ ವಿಶೇಷ ಏನಂದ್ರೆ ನಾವು ಇದ್ರಲ್ಲಿ ಆಯಿಲ್ ತೆಗಿಯಕ್ಕಾಗದೆ ಒಂದ್ ಮೂವತ್ತೈದು ನಲ್ವತ್ತು ಪರ್ಸೆಂಟ್ ತುಂಬಾ ಹಿಂಡಿರಲ್ಲ, ನಿಮ್ಗೆ ಚಕ್ಕೆ ಚಕ್ಕೆ ತರ ಬರಲ್ಲ, ಗೆಡ್ಡೆ ಗೆಡ್ಡೆ ತರ ಇರುತ್ತೆ ಇದ್ರಲ್ಲಿ.
ಹ್ಮ್ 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 ಹ್ಮ್
ಇನ್ನು ಇಪ್ಪತ್ತು ಪರ್ಸೆಂಟು ಎಣ್ಣೆ ಅಂಶ ಇದ್ರಲ್ಲಿ ಇರುತ್ತೆ.
ಹ್ಮ್
So ಹಂಗಾಗಿ ನಿಮಗೆ ಯಾವುದೇ ಹಸು ಕೊಡಿ, ಎಮ್ಮೆ ಕೊಡಿ, ಕುರಿ ಕೊಡಿ, ಕೋಳಿ ಕೊಡಿ, ಮೇಕೆ ಕೊಡಿ, ಅದ್ರ ಗ್ರೋತು ನಿಮಗೆ ಒಂದು ವಾರ ಹತ್ತು ದಿವಸದಲ್ಲೇ ಕಾಣಿಸುತ್ತೆ. ಇನ್ನೊಂದೇ, ಇದೊಂದೇ ಅಲ್ಲ, ಹಾಲ್ ಇವಾಗ ನನ್ನ ಮನೇಲಿ ಹಸು ಇಲ್ಲ, ಏನ್ ಮಾಡ್ಬೇಕು? ಬೇಡ. ನಿಮ್ಮ ಮನೆಯಲ್ಲಿ ತೋಟ ಇರ್ತವೆ, ನಿಮ್ಮ ಮನೆಯಲ್ಲಿ ಅಡಿಕೆ ಗಿಡ ಇರುತ್ತೆ, ನಿಮ್ಮ ಮನೇಲಿ ತೆಂಗಿನ ಗಿಡ ಇರುತ್ತೆ, ನಿಮ್ಮ ಮನೆಯಲ್ಲಿ ನಿಮ್ಮ ತೋಟ ಜಮೀನ್ಗೆ ಇದನ್ನ ಬೆರೆಸಿ ಹಾಕಿ, ಒಳ್ಳೆ ಪ್ರೋಟೀನ್ ಫುಡ್ಡು.
ಹ್ಮ್
ನೀವು ಯಾವುದೋ ಕೆಮಿಕಲ್ ಗೊಬ್ಬರಗಳು ಹಾಕೋದಕ್ಕಿಂತ ಇದು ಹತ್ತು ಪಟ್ಟು ಉ- ಉತ್ತಮವಾದ ಗೊಬ್ಬರ.
ಓ
ನೀವು ಅದೊಂದೊಂದು ಮೂಟೆ ಸುರಿಯೋದು, ಇದೊಂದು ಮೂರು ಎರಡು ಕೆ ಜಿ ಮೂರು ಕೆ ಜಿ ಹಾಕಿದ್ರು ಸಾಕು, ಅಂತ ಚೆನ್ನಾಗಿ ಗ್ರೋತ್ ಬರುತ್ತೆ. ನಮ್ಮ ಹತ್ರ ಗಿಡಗಳಿಗೆ, ಅಡಿಕೆ ಗಿಡಗಳಿಗೆ ಅದಕ್ಕೆ ಹಾಕಕ್ಕೆ ಇದಕ್ಕೆ ಹಾಕಕ್ಕೆ ಅಂತಾನೆ ಸೂರ್ಯಕಾಂತಿ ಆ ಹಿಂಡಿಗಳನ್ನ ತಗೊಂಡೋಗ್ತಾರೆ. ಹೆಚ್ಚಿನ ಪ್ರೋಟೀನ್ ಇರುತ್ತೆ, ಎಣ್ಣೆ ಇರುತ್ತೆ ಅಂತ ತಗೊಂಡೋಗಿ ಬೇವಿನ ಹಿಂಡಿ ಜೊತೆ ಎಲ್ಲ ಬೆರೆಸಿ ಹಾಕ್ತಾರೆ. ನಾವ್ ಇವಾಗ ಒಂದ್ ಎರಡು ಮುಕ್ಕಾಲಿಂದ ಮೂರು ಕೆಜಿ ಹಾಕಿ ಕರಿತೀವಿ.
ಹ್ಮ್ ಹ್ಮ್ ಹ್ಮ್
ನನ್ ಇವತ್ತು ನೂರ ಮೂವತ್ತು ಕೆಜಿ ಅಂತ ಅಂದ್ರು ಒಂದ್ ನೂರ ನೂರ ಇಪ್ಪತ್ತೈದು ನೂರ ಮೂವತ್ತು ರೂಪಾಯಿ ಒಂದ್ ಕೆಜಿ ಶೇಂಗಾ ಅಂದ್ರು ನನಗೆ ಮುನ್ನೂರರಿಂದ ಮುನ್ನೂರ ಐವತ್ತು ರೂಪಾಯಿ, ಮುನ್ನೂರ ಮೂವತ್ತರಿಂದ ಮುನ್ನೂರ ಐವತ್ತು ರೂಪಾಯಿ ಚಾರ್ಜಸ್ ಬೀಳುತ್ತೆ.
ಹ್ಮ್ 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 ಹ್ಮ್
ಅದ್ರ ಮೇಲೆ ಬಾಟ್ಲು, ಲೇಬ್ಲಿಂಗು, ನನ್ನ ಬಾಡಿಗೆ, ಬಂಡವಾಳ, ಸಂಬಳ ಗಿಂಬಳ ಎಲ್ಲ ಅಂತಂದು ಒಂದ್ ಮುನ್ನೂರ ಅರವತ್ತು ಮುನ್ನೂರ ಎಪ್ಪತ್ತು ರೂಪಾಯಿ ಬೀಳುತ್ತೆ. ನಾವು ಅದೇ ರೇಟಿಗೆ ಎಣ್ಣೆ ಮಾರ್ಬಿಡ್ತೀವಿ, ಎಣ್ಣೆ ಮಾರ್ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
ನನಗೇನ್ ಲಾಭ?
ಹೌದು.
ನನಗೇನ್ ಲಾಭ ಅಂತಂದ್ರೆ ಶೇಂಗಾದಲ್ಲಿ ಹಿಂಡಿ ಮಾರಿದಾಗ ಲಾಭ ಬರುತ್ತೆ.
ಓಕೆ.
ಆ ಹಿಂಡಿ ಮಾರೋ ಲಾಭದಲ್ಲಿ ಇನ್ನು ಕರೆಂಟ್ ಬಿಲ್ಲು, ಬಾಡಿಗೆ, ಅದ್ರಲ್ಲಿ ಇದ್ರಲ್ಲಿ ಒಂದಷ್ಟು ಹೋಗಿ ಒಂದ್ ಹತ್ತು ಪರ್ಸೆಂಟ್ ಮಾರ್ಜಿನ್ ಸಿಗುತ್ತೆ. ಈಗ ನಾನ್ನೂರು ರೂಪಾಯಿ, ಒಂದ್ ಮುನ್ನೂರ ಎಪ್ಪತ್ತು ರೂಪಾಯಿ ನಾವು ಒಂದ್ ಲೀಟರ್ ಮಾರ್ತೀವಿ ಅಂದ್ರೆ ನಮಗೂ ಒಂದ್ ಮೂವತ್ತು ರೂಪಾಯಿ ಸಿಗುತ್ತೆ.
ಹಾ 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 ಹಾ
ಹತ್ತು ಪರ್ಸೆಂಟ್. ನಮ್ ಕಾನ್ಸೆಪ್ಟ್ ಏನಂದ್ರೆ ಮರದ ಗಾಣದಲ್ಲಿ ನೀವು ಎಲ್ಲೇ ನೀವು ಆನ್ಲೈನು ಬೇರೆ ಕಡೆ ಚೆಕ್ ಮಾಡಿ, ನಾನ್ನೂರು, ನಾನ್ನೂರ ಐವತ್ತು, ಐನೂರು ರೂಪಾಯಿ ಹಿಂಗೆಲ್ಲ ರೇಟ್ ಇರ್ತವೆ.
ಹಾ ಹ್ಮ್ ಹ್ಮ್ ಹ್ಮ್
ನಮ್ದು ಹಂಗಲ್ಲ. ನಮ್ಮ ಪ್ರೊಡಕ್ಷನ್ ಕಾಸ್ಟ್ ಏನ್ ಬೀಳುತ್ತೆ, ನನಗೆ ಇವಾಗ ಮುನ್ನೂರು ರೂಪಾಯಿ ಬಿದ್ದರೆ ನಾನು ಮೂವತ್ತು ರೂಪಾಯಿ ಹೆಚ್ಚಿಗೆ ಇಡ್ತೀನಿ.
ಹ್ಮ್ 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 ಹ್ಮ್
ಈಗ ಕಡಲೆಕಾಯಿ ಎಣ್ಣೆ ಮುನ್ನೂರ ಎಪ್ಪತ್ತು ರೂಪಾಯಿ ಬೀಳುತ್ತೆ, ಮೂವತ್ತೇಳು ರೂಪಾಯಿ ನಾನು ಹಿಂಡಿಲ್ ಮಾರಿದಾಗ ಬರುತ್ತೆ.
ಹ್ಮ್ ಹ್ಮ್
ಈಗ ಅದೇ ಕುಸುಬೆ ಎಣ್ಣೆ ನನ್ಗೆ ನಾನ್ನೂರು ರೂಪಾಯಿ ಬೀಳುತ್ತೆ, ನಾನ್ನೂರು ನಾನ್ನೂರ ನಲ್ವತ್ತು ರೂಪಾಯಿ ಬೀಳುತ್ತೆ, ಒಂದು ನಲ್ವತ್ತು ರೂಪಾಯಿ ಹೆಚ್ಚಿಗೆ ಇಡ್ತೀವಿ.
ಹ್ಮ್ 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 ಹ್ಮ್
ಹಿಂಗೆ ನಾವ್ ಏನೇ ಪ್ರತಿಯೊಂದು ಮಾಡಿದ್ರು ತಿನ್ ಮಾರ್ಜಿನ್ ಇಟ್ಕೊಂಡು ಮಾಡ್ತೀವಿ.
ಓಕೆ. ಹ್ಮ್
ನಮ್ದು ಆ, ವ್ಯಾಪಾರ ಅನ್ನೋದಕ್ಕಿಂತ ವ್ಯಾಪಾರಕ್ಕೆ ವ್ಯಾಪಾರ ಆಗ್ಬೇಕು, ಇದೆಲ್ಲ ಮೇಂಟೈನು ಆಗ್ಬೇಕು, ನಮಗೂ ಒಂದಿಷ್ಟು ಬರಬೇಕು. ಬಟ್ ಅಪಾರವಾಗಲ್ಲ, ಒಂದು ಟೆನ್ ಪರ್ಸೆಂಟ್ ಮಾರ್ಜಿನ್ ಪ್ರ ಅಷ್ಟೇ ಮಾಡಬೇಕು.
ಎಲ್ಲರೂ ಹಿಂಗೆ ಕ್ಯಾಲ್ಕುಲೇಟ್ ಮಾಡಬೇಕು. ಹ್ಮ್
ನಾನು ಇಡ್ತೀನಿ ಮಾಡ್ತೀನಿ ಅಂತಲ್ಲ, ನೀವು ತೀರಾ ಕಮ್ಮಿಗೆ ಕಳಪೆ ಮಾಲ್ ತಗೊಂಬಂದು ತೀರಾ ಕಮ್ಮಿ ಕೊಡ್ತೀನಿ ಅನ್ನೋದು ಪ್ರಯತ್ನ ಪಡಬಾರ್ದು.
ಹ್ಮ್
ಒಳ್ಳೇದಾಕ್ಬಿಟ್ಟಿದ್ದೀನಿ ಜಾಸ್ತಿ ತಗೋತೀನಿ ಅಂತಾನೂ ಪ್ರಯತ್ನ ಪಡಬಾರ್ದು. ಒಂದು ನಮ್ ಪ್ರತಿಯೊಬ್ಬರಿಗೂ ರೀಚ್ ಆಗೋ ರೇಟಿಗೆ ಇರಬೇಕು.
ಹಾಗಾಗಿ ಇದು ಹಳ್ಳಿಯಲ್ಲಿ ಕೂಡ ಆಯಿಲ್ ಕ್ರಾಂತಿ ಮಾಡಬಹುದು ಅಂತೀರಿ?
ಮಾಡ್ಬೋದು, ಪ್ರತಿ ಒಂದು ಹಳ್ಳಿಲೂ ಮಾಡ್ಬೋದು ಸರ್, ಪ್ರತಿ ಒಂದು ಹಳ್ಳಿಲೂ ಮಾಡ್ಬೋದು.
ಹಾ
ಈಗ ಹತ್ತು ಮನೆ ಒಂದು ಊರಲ್ಲಿದೆ, ಒಂದೇ ಊರೇನಿರಲ್ವಲ್ಲ, ಅಕ್ಕಪಕ್ಕದಲ್ಲಿ ನೂರು ಊರಿದಾವೆ.
ಹ್ಮ್ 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 ಹ್ಮ್
ನೂರು ಊರು ಮಾತಾಡ್ಕೊಂಡು ಬನ್ನಿ, ನೂರು ಊರಲ್ಲಿ
ಓಕೆ. ನೀವು ಬಂಡವಾಳ ಹಾಕೋದಕ್ಕಿಂತ ಮೊದಲು ಇದನ್ನ ಮಾಡೋದು ಬೆಟರ್ ಅಂತೀನಿ ನಾನು, ಅಲ್ವಾ?
ಮಾಡ್ಬೋದು. ಕೆಲವೊಂದೊಂದ್ಸಲ ಆಯ್ ನೀನು ಹಾಕೋಗು ನೋಡೋಣ ಅಂದ್ಬಿಡ್ತಾರೆ.
ಹಾ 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 ಹಾ
ಒಂದ್ ಹಾಕಿ, ಒಂದು ಮಿಷಿನ್ ಹಾಕಿ ತೋರಿಸಿ ಅವ್ರಿಗೂ ನಾನು ಹಾಕಿದ್ದೀನಿ ಇಷ್ಟು ನೋಡಿ, ಇದು ಹಿಂಗೆ ಇಲ್ದಿದ್ದೆ, ಬಂದು ನೋಡಿ ನಿಮ್ಮ ಕಣ್ ಮುಂದೆ ನಾನು ಮಾಡ್ಕೊಡ್ತೀನಿ ಅಂತ
ಹಾ ಇಲ್ಲ, ಆಫರೇ ಕೊಟ್ಬಿಡ್ಬೋದು ಮೊದಲನೇ ಸರಿ, ಮೊದಲನೇ ಸರಿ ಹಾ ಹಾ ಮೊದಲನೇ ಸರಿ ಫ್ರೀ, ಒಂದು ಲೀಟರ್ ಅರ್ದು ಕೊಡ್ತೀನಿ.
ಬಂದು ನೋಡಿ ನಿಮ್ಮ ಕಣ್ ಮುಂದೆ ಮಾಡ್ಕೊಡ್ತೀವಿ ತಗೊಂಡೋಗಿ ಅಂದ್ರೆ ಯಾರಾದ್ರೂ ನಂಬ್ತಾರೆ? ಮಾಡ್ಬೋದು.
ಸೂಪರ್ ಸರ್,
ಅದವ್ರವ್ರ ಅನುಕೂಲಕ್ಕೆ ತಕ್ಕನಂಗೆ ಹೆಂಗ್ ಬೇಕೋ ಹಂಗೆ ಮಾಡ್ಕೋಬೋದು.
ಸೂಪರ್. ಏ ಒಳ್ಳೆ ಐಡಿಯಾ ಕೊಟ್ರಿ ಸರ್.
ಅಲ್ಲ, ಇದನ್ನ ಇಷ್ಟು ಓಪನ್ ಆಗಿ ಹೇಳ್ತೀರಲ್ಲ, ನಿಮ್ಮ ಬಿಸ್ನೆಸ್ಗೆ ಏನು ತೊಂದರೆ ಆಗಿಲ್ಲ ಸರ್?
ಸರ್, ನನ್ನ ವ್ಯಾಪಾರ ನಂದು. ಈಗ ಮಾರ್ಕೆಟಲ್ಲಿ ಕೊತ್ತಂಬರಿ ಸೊಪ್ಪು ಮಾರೋರು ಹತ್ತು ಜನ ಇರ್ತಾರೆ, ಹತ್ತು ಜನ ಇರ್ತಾರೆ.
ಹಾ ಹಾ ಹಾ
ಒಳ್ಳೆ ಕ್ವಾಲಿಟಿ ಇರೋ ಕಡೆ ಹೋಗಿ ಹತ್ತು ಜನ ಬಂದವರು ಒಳ್ಳೆ ಕ್ವಾಲಿಟಿ ಇರೋನ ಹತ್ರ ಫಸ್ಟ್ ಖಾಲಿ ಆಗುತ್ತೆ, ಆಮೇಲೆ ಇನ್ನೊಬ್ಬನ ಹತ್ರ ಹೋಗ್ತಾರೆ.
ಹಾ
ಯಾರು ಇಲ್ದಿದ್ದಾಗ ಅಲ್ಲಿ ಬಿದ್ದಿರೋದ್ ಎತ್ಕೋತಾರೆ. ನಾನು ಮೊದಲನೇವನಾಗೆ ನಿಂತಿರ್ತೀನಿ ಯಾವಾಗಲೂ.
ಏ ಹಂಗಾದ್ರೆ ಇಲ್ಲಿ ಬ
ಬಂದ್ರ ಮಾರ್ಕೆಟಿಗೆ ಬಂದ ತಕ್ಷಣ ನನ್ನ ಹತ್ರನೇ ಬರಬೇಕು.
ನಂಬಿಕೆ ಇದೆ ಅವ್ರಿಗೆ,
ಕ್ವಾಲಿಟಿ ಅದು ನನ್ನ ಕ್ವಾಲಿಟಿ. ನಾನೊಂದು ಯಾವಾಗಲೂ ಹೇಳ್ತೀನಿ, ಈ ವ್ಯಾಪಾರಕ್ಕೆ ಬರೋರು ಪ್ರೈಸ್ ಕಾಂಪಿಟೇಷನಿಗೆ ಬೀಳಬೇಡಿ.
ಹಾ ಹಾ ಹಾ
ನಾನು ಇನ್ನೂರ ಐವತ್ತು ರೂಪಾಯಿ ಕೊಟ್ಬಿಡ್ತೀನಿ ನನ್ನ ಹತ್ರ ಬನ್ನಿ, ಮುನ್ನೂರು ರೂಪಾಯಿಗೆ ಮಾರ್ತೀನಿ ನನ್ನ ಹತ್ರ ಬನ್ನಿ ಅಲ್ಲ, ಕ್ವಾಲಿಟಿ ಕಾಂಪಿಟೇಷನಿಗೆ ಬೀಳಿ.
ಹಾ ಹಾ ಹ್ಮ್
ನನಗಿಂತ ದೊಡ್ಡವನು ಯಾರು ನೋಡಿ, ಅವನೇನು ಕ್ವಾಲಿಟಿ ಕೊಡ್ತಾನೆ ಅದಕ್ಕಿಂತ ಹೆಚ್ಚಿನ ಕ್ವಾಲಿಟಿ ನಾನು ಕೊಡ್ತೀನಿ ಅನ್ನೋದು ನನ್ನಲ್ಲಿರ್ಬೇಕು.
ಹ್ಮ್ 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 ಓಕೆ.
ನಾನು ಮುನ್ನೂರು ರೂಪಾಯಿ ಯಾವುದೋ ಬೀಜ ತಂದು, ಕಳಪೆ ಬೀಜ ತಂದು ಅರ್ದ್ಬಿಟ್ಟು ಮುನ್ನೂರು ರೂಪಾಯಿಗೆ ಮಾರ್ಬಿಡ್ಬೋದು, ಇನ್ನೂ ಐನೂರು ಸಾವಿರ ಲೀಟ್ರ್ ಹೆಚ್ಚಿಗೆ ಮಾರ್ಬೋದು.
ಹಾ ಹಾ
ನಾವು ಇಷ್ಟೇ ಕೊಟ್ರು ನಮ್ಗೆ ಇಷ್ಟೇ ಬಂದ್ರೂ ಅಷ್ಟು ಜನ ಬರಬೇಕು. ಇವತ್ತು ನಿಧಾನ ಒಂದೊಂದೇ ಮೆಟ್ಲತ್ಬೇಕು. ನಾನು ಒಬ್ ಒಬ್ರು ತಿಂದಿದ್ದಾರೆ, ಒಬ್ರು ಹತ್ತು ಜನನ ಕರ್ಕೊಂಬರ್ಬೇಕು, ಆ ಹತ್ತು ಜನ ಹತ್ತು ಜನನ ಕರ್ಕೊಂಬರ್ಬೇಕು. ಈ ಪ್ರೈಸ್ ಕಾಂಪಿಟೇಷನ್ಗೆ ಬಿದ್ರೆ ಏನಾಗುತ್ತೆ, ಇವತ್ತಿಲ್ಲಿ ನಾಳೆ ಇನ್ನೊಬ್ರ ಹತ್ರ, ಇನ್ಯಾರೋ ಹತ್ತು ರೂಪಾಯಿ ಕೊಟ್ರೆ ಕಮ್ಮಿ ಕೊಟ್ರೆ ಅಲ್ಲಿ ಹೋಗ್ತಾರೆ.
ಹ್ಮ್ ನಾಳೆ ಹಾ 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 ಓಕೆ,
ಕ್ವಾಲಿಟಿಲಿ ಇದ್ರೆ ಯಾರೇ ನೂರು ರೂಪಾಯಿ ಕಮ್ಮಿ ಕೊಟ್ರು ಇಲ್ಲ ಅಲ್ಲೇ ತಿಂತೀನಿ ಅಂತ ಬರ್ತಾರೆ. ಅದು important.
super super super.